ಜನವರಿ 30ಕ್ಕೆ ಮೈಸೂರಿನಲ್ಲಿ ಭೀಮ ಬಲವರ್ಧನೆ ಸಮಾವೇಶ ಹಿನ್ನೆಲೆ ಟಿ ನರಸೀಪುರ bjp ಕಚೇರಿಗೆ bjp ರಾಜ್ಯ ಉಪಾಧ್ಯಕ್ಷ ಎನ್ ಮಹೇಶ್ ಭೇಟಿ ನೀಡಿದ್ದಾರೆ. ಇನ್ನು ಪಟ್ಟಣದ bjp ಕಚೇರಿಯಲ್ಲಿ ಭೀಮ ಬಲವರ್ಧನೆ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದು, bjp ನಾಯಕರ ಜೊತೆ ಪಕ್ಷ ಸಂಘಟನೆ ಬಲವರ್ಧನೆ ಸಂಬಂಧ ಚರ್ಚೆ ನಡೆಸಿದ್ದು, ಹಾಗೆ ಭೀಮ ಬಲವರ್ಧನೆ ಸಮಾವೇಶ ಕಾರ್ಯಕ್ರಮ ಯಶಸ್ವಿಗೆ ಕಾರ್ಯಕರ್ತರಲ್ಲಿ ಮನವಿ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, bjp ಪಕ್ಷ ರಾಜ್ಯದ ಉಪಾಧ್ಯಕ್ಷರನ್ನಾಗಿ ಮಾಡಿ ಜವಾಬ್ದಾರಿ ನೀಡಿದೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ನಾನು ಆಕಾಂಕ್ಷಿಯಲ್ಲ, ಒಂದು ವೇಳೆ ಹೈಕಮಾಂಡ್ ಸೂಚಿಸಿದರೆ ನೋಡೋಣ ಎಂದು ತಿಳಿಸಿದರು.
1984ರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರ ಅಸಾಸಿನೇಷನ್ ಆಯಿತು, ಕೊಲೆ ಆದರು. ಕೊಲೆ ಆದ ತಕ್ಷಣ ಪ್ರಧಾನಿಯಾಗಿದ್ದಾರು. ಅದಕ್ಕೆ
ಎಲೆಕ್ಷನ್
ಡಿಸಾಲ್ವ್ ಮಾಡಿ ಎಲೆಕ್ಷನ್ ಮಾಡ್ಬೇಕಾಗಿತ್ತು. ಎಲೆಕ್ಷನ್ ಗೆದ್ಕೊಂಡ್ ಬರ್ಬೇಕು, ಆಮೇಲೆ ಯಾರಾದ್ರೂ ಪ್ರಧಾನಿ ಆಗ್ಲಿ ಗೆದ್ದವರು. ಅದು ಇಲ್ಲಿ ಅವಮ್ಮ ಸತ್ಯಾಗಿ ಅವ್ರ ಮಗನ್ ತಂದು ಕೂರಿಸ್ಬಿಟ್ರಲ್ಲ. ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾರೆ ಇವರೆಲ್ಲ, ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ. ಏನ್ ಅನುಭವ ಇತ್ತು ರಾಜೀವ್ ಗಾಂಧಿಗೆ? ಮೈಸೂರು ಮಹಾರಾಜರು ಚಾಮರಾಜ ಒಡೆಯರು ತೀರ್ಕೊಂಡ್ಬಿಟ್ರು ಕಲ್ಕಟ್ಟಾದಲ್ಲಿ. ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಪಟ್ಟ ಕಟ್ಟಿದ್ರು. ಅದು ರಾಜರ ಆಳ್ವಿಕೆ. ಪ್ರಜೆಗಳ ಆಳ್ವಿಕೆನಲ್ಲಿ ಆಗ್ಬೇಕಾಗಿದ್ದೇನು? ಪ್ರಧಾನಿ ಸತ್ರೆ ಎಲೆಕ್ಷನ್ ಆಗ್ಬೇಕು, ಜನಾಭಿಪ್ರಾಯ ತಗೊಂಡ್ ಬರ್ಬೇಕು.
ಎಲೆಕ್ಷನ್
ಆದ್ರೆ ಇಲ್ಲಿ ಆಗಿದೆ, ಆಯ್ತಾ?
ಇಲ್ಲ.
ಆಯ್ತೇನ್ರಿ? ಹೇಳಿ ಇದನ್ನ ಜನರಿಗೆ, ಎಂತ ಪ್ರಜಾಪ್ರಭುತ್ವ ವಿರೋಧಿಗಳು ಇವರು ಅಂತ ಹೇಳ್ಬೇಕು ನೀವು, ಜನರಿಗೆ ಮಾತಾಡ್ಬೇಕು ಇದನ್ನ.
ಇಲ್ಲ ಸರ್.
ಇಂದಿರಾ ಗಾಂಧಿ ಮಗ ಅನ್ನೋ ಕಾರಣಕ್ಕೆ ಪ್ರಧಾನಿ ಆಗ್ಬಿಡ್ಬೇಕಾ? ನೆಹರು ಮಗಳು ಅನ್ನೋ ಕಾರಣಕ್ಕೆ ಪ್ರಧಾನಿ ಆಗ್ಬಿಡ್ಬೇಕಾ?
ಅದಕ್ಕೆ ರಾಜೀವ್ ಗಾಂಧಿನೂ ಸಾಯಿಸಿದ್ರು.
ಅಲ್ಲಿಂದ ಅಷ್ಟೊತ್ತಿಗೆ bjp ಅವ್ರು ಬಂದಿದ್ರು, ಅಳ್ಳಾಡಕ್ ಆಗ್ಲಿಲ್ಲ ಇವ್ರಿಗೆ. bjp ಬರದೇ ಇದ್ರೆ ಅದನ್ನು ಮಾಡೋರು. ನೋಡಿ, ಪ್ರಧಾನಿ ಆದ ಬಿಡಿ, ನಡೆದೋಗಿದೆ ಘಟನೆ, ಇನ್ನೇನು ಮಾಡೋಕ್ಕಾಗಲ್ಲ. ಪ್ರಧಾನಿ ಆದಾಗ 1986ರಲ್ಲಿ ರಿಪಬ್ಲಿಕ್ ಡೇ ಗಣರಾಜ್ಯೋತ್ಸವ ಪೆರೇಡ್ ಅಲ್ಲಿ ಭಾಷಣ ಮಾಡ್ತಾ ಮಾತಾಡಿದ್ದೇನು ಅಂದ್ರೆ, ರಾಜೀವ್ ಗಾಂಧಿ ಅವರು, ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಎಷ್ಟು ವ್ಯಾಪಕವಾಗಿದೆ ಅಂದ್ರೆ, ಕೇಂದ್ರದಿಂದ 100 ರೂಪಾಯಿ ಕಳಿಸಿದ್ರೆ ಬಡವರಿಗೆ ತಲುಪುವಷ್ಟೊತ್ತಿಗೆ 10 ರೂಪಾಯಿ ತಲುಪುತ್ತೆ, ಇನ್ನು 90 ರೂಪಾಯಿ ವಿವಿಧ ಹಂತಗಳಲ್ಲಿ ಸೋರಿಕೆ ಆಗ್ತದೆ, ಲೂಟಿ ಆಗುತ್ತೆ ಅಂತ. ಯಾವಾಗ ಮಾತಾಡಿದ್ದು? 86ರಲ್ಲಿ. 86ರಿಂದ ಹಿಂದಕ್ಕೆ ಆಳ್ವಿಕೆ ಮಾಡಿರೋರು ಯಾರು?
ಹಾಗಾದ್ರೆ ಭ್ರಷ್ಟಾಚಾರ ಮಾಡಿರೋರು ಯಾರು? 86ರಲ್ಲಿ 100 ರೂಪಾಯಿ ಕಳಿಸಿದ್ರೆ ಕೇಂದ್ರದಿಂದ ಬಡವ್ರಿಗೆ ತಲುಪೋದು 10 ರೂಪಾಯಿ ಅಂತ. 86 90ನೇ ಇಸ್ವಿನಲ್ಲಿ ಇವರು ಅಸಾಸಿನೇಷನ್ ಆದ್ರು, PV Narasimha Rao ಬಂದರು, UPA ಸರ್ಕಾರ ಬಂತು. ಭ್ರಷ್ಟಾಚಾರ ಅನ್ನುವಂತಹ ಈ ಬೃಹತ್ ಸಮಸ್ಯೆಗೆ ಒಬ್ರು ಪರಿಹಾರ ಹುಡುಕ್ಲಿಲ್ಲ. ಪರಿಹಾರ ಹುಡುಕ್ಬೇಕು ಅಂತ ತೀರ್ಮಾನ ಮಾಡಿ ಹುಡುಕಿದ್ಯಾರು ಅಂತಂದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು. 2014ರಲ್ಲಿ ಪ್ರಧಾನಿ ಆದ ತಕ್ಷಣ ಒಂದು ಸ್ಕೀಮ್, ನಿನ್ನೆ ರಾಮ ಮಂದಿರ ಉದ್ಘಾಟನೆ ಆಗಿ ಡೆಲ್ಲಿಗೆ ತಲುಪುವಷ್ಟೊತ್ತಿಗೆ ಒಂದು ಯೋಜನೆ ಘೋಷಣೆ ಮಾಡಿದ್ದಾರೆ.
ಸೂರ್ಯೋದಯ.
ಯಾವುದು? ಸೂರ್ಯೋದಯ.
ಸೂರ್ಯೋದಯ.
1 ಕೋಟಿ ಕುಟುಂಬಗಳ ಮನೆಗಳ ಮೇಲೆ ಸೋಲಾರ್ ಎನರ್ಜಿನ ಇನ್ಸ್ಟಾಲ್ ಮಾಡ್ತೀವಿ ಅಂತ. ಬಡವ್ರ ಮನೆಯಲ್ಲಿ ಕರೆಂಟ್ ಬಿಲ್ಲು ಕಟ್ಟಬಾರ್ದು ಅವರು. ನೀವು ಓಟ್ ಹಾಕಿದ್ರೆ ಸೋಲಾರ್ ನಿಮ್ ಮನೆ ಮೇಲೆ ಬರ್ತದೆ ಅಂತ ಹೇಳಿದಾರ?
ಇಲ್ಲ.
ಇಲ್ಲ. ನಮ್ಗೆ ಓಟ್ ಹಾಕಿದ್ರೆ 2000 ರೂಪಾಯಿ ಕೊಡ್ತೀವಿ ಅಂತ ಹೇಳ್ಬಿಡ್ತಾನೆ ಓಟ್ ಹಾಕ್ಸ್ಕೊಂಡಿದ್ರು. ನರೇಂದ್ರ ಮೋದಿ ಹಂಗೆ ಹೇಳಿದ್ರ? ಅವ್ರ ಉದ್ದೇಶ ಏನು ಅಂತಂದ್ರೆ, ನಮ್ಮ ದೇಶದಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಶಕ್ತಿ ಇದೆಯಲ್ಲ, ಎನರ್ಜಿ, ಅದನ್ನ ಉಳಿತಾಯ ಮಾಡಬೇಕು. ಯಾಕೆಂದ್ರೆ ಜಾಸ್ತಿ ಉತ್ಪಾದನೆ ಆಗ್ತಕ್ಕಂಥ ಎಲೆಕ್ಟ್ರಿಸಿಟಿ ಯಾವುದು ಅಂದ್ರೆ ಹೈಡ್ರೋ ಎಲೆಕ್ಟ್ರಿಸಿಟಿ, ಅಂದ್ರೆ ನೀರಿಂದ. ಮಳೆ ಕೈ ಕೊಡ್ತಾ ಇದೆ ನಮ್ಗೆ, ಮಳೆ ಕೈ ಕೊಡ್ತಾ ಇಲ್ಲ, ಮಳೆ ಕೈ ಕೊಡಂಗ್ ಮಾಡಿದೀವಿ ನಾವು. ಪರಿಸರನ ನಾಶ ಮಾಡಿ ಹಾಳು ಮಾಡಿ ಔಷಧಿ ಹಾಕಿ ವಾಸ ಮಾಡಬೇಕು. ಅದನ್ನೇ ಬಿಡ್ತಾ ಇದ್ರೆ ಏನಾದ್ದು ಜಾಸ್ತಿ ಆಗುತ್ತೆ. ಆದ್ರಿಂದ ಇದನ್ನ ವಿರೋಧಿಸಿ, ಆರ್ಟಿಕಲ್ 370ಯನ್ನ ವಿರೋಧಿಸಿ ಜನಸಂಘದಲ್ಲಿ ಮತ್ತು congress ಪಕ್ಷದಲ್ಲಿ ಮಂತ್ರಿಯಾಗಿದ್ರು ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು, ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬಹಳ ಕ್ಲೋಸ್ ಫ್ರೆಂಡ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಲಾ ಮಿನಿಸ್ಟರ್ ಆಗಿದ್ರು, ಇವರು ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿದ್ರು. ನೀವು ವಿಡಿಯೋಗಳನ್ನ ನೋಡಿದ್ರೆ ಇಬ್ರು ಜೊತೆ ಜೊತೆಲೇ ಇರ್ತಾರೆ ಯಾವಾಗ್ಲೂ, ಗಮನಿಸಿ ಅದನ್ನ. ಅದನ್ನ ವಿರೋಧಿಸಿ ಆಚೆ ಬಂದು ಜನಸಂಘ ಕಟ್ಟಿದ್ರು. ಜನಸಂಘ ಕಟ್ಟಿದ್ರು. 1975ರಲ್ಲಿ bjp ಬಂದ್ರೆ ಸಂವಿಧಾನವನ್ನ ನಾಶ ಮಾಡ್ಬಿಡ್ತಾರೆ ಅಂತ ಮಾತಾಡ್ತಾವ್ರಲ್ಲಪ್ಪ, ಅವನ ಯಾವನ ಹುಚ್ಚ ಮಾತಾಡ್ದ, ಅದು ಅವನ ವೈಯಕ್ತಿಕ, ಅದು ಅವನ ಖಾಸಗಿ ಅಭಿಪ್ರಾಯ, ಅದು ಪಕ್ಷದ ಅಭಿಪ್ರಾಯ ಅಲ್ಲ. ಖಾಸಗಿ ಅಭಿಪ್ರಾಯ ಆದ್ರೂ ಅವನ್ನ ಎಳ್ಕೊಂಬಂದು ಪಾರ್ಲಿಮೆಂಟ್ ಅಲ್ಲಿ ಕ್ಷಮೆ ಕೇಳಿಸಿದ್ದಾರೆ, ಅವನ ಮಂತ್ರಿ ಸ್ಥಾನದಿಂದ ರಿಸೈನ್ ಮಾಡಿ. ಇದೆಲ್ಲ ನಿಮಗೆ ಆ ವಿಡಿಯೋದಲ್ಲಿ ಅವನೇ ಮಾತಾಡಿರೋದನ್ನ ತೋರಿಸ್ತೀವಿ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಿ ಆದ ತಕ್ಷಣ ನಮ್ಮ ದೇಶದ ಆಡಳಿತ ವ್ಯವಸ್ಥೆಯ ಧರ್ಮ ಗ್ರಂಥ ಯಾವುದು ಅಂದ್ರೆ ಭಾರತದ ಸಂವಿಧಾನ.
ಇಷ್ಟೆಲ್ಲ ಇದ್ರೂ ಸಂವಿಧಾನನ ಬದಲಾವಣೆ ಮಾಡ್ಬಿಡ್ತಾರೆ, ಬದಲಾವಣೆ ಮಾಡ್ಬಿಟ್ಟು ಸಂವಿಧಾನಕ್ಕೆ ಅಪಾಯ ಇದೆ ಅಂತ ಮಾತಾಡ್ತಾವ್ರೆ ಸಣ್ಣ ಸಣ್ಣ ಹುಡುಗರು. ಆದ್ರೆ ಸಂವಿಧಾನಕ್ಕೆ ದೊಡ್ಡ ಅಪಚಾರ ಮಾಡಿದವರು, ದೊಡ್ಡ ಅನ್ಯಾಯ ಮಾಡಿದವರು ಯಾರು ಅಂದ್ರೆ ಕಾಂಗ್ರೆಸ್ನವರು. ಯಾವಾಗ ಅಂದ್ರೆ 1975 ಎಮರ್ಜೆನ್ಸಿ. ನಿಮ್ಗೆ ಗೊತ್ತಿರ್ಲಿ ಸ್ನೇಹಿತರೆ, 21 ತಿಂಗಳು ಸಂವಿಧಾನವನ್ನ ಸಸ್ಪೆನ್ಷನ್ ಅಲ್ಲಿ ಇಟ್ಟಿದ್ದವರು ಕಾಂಗ್ರೆಸ್ನವರು. ಸಸ್ಪೆಂಡ್ ಮಾಡ್ಬಿಟ್ಟಿದ್ರು. ಎಮರ್ಜೆನ್ಸಿ ಲಾ ಕೆಲಸ ಮಾಡ್ತಾ ಇತ್ತು. ಇಂಟರ್ನಲ್ ಸೆಕ್ಯೂರಿಟಿ ಆಕ್ಟ್ ಅಂತ ತಂದು ವಾಜಪೇಯಿ, ಅಡ್ವಾಣಿ, ದೇವೇಗೌಡ ಎಲ್ಲರನ್ನೂ ಅರೆಸ್ಟ್ ಮಾಡಿ ಜೈಲ್ ಹಾಕಿದ್ರು ಶ್ರೀಮತಿ ಇಂದಿರಾ ಗಾಂಧಿ ಅವರು. 5 ವರ್ಷ ಇರೋ ಅವಧಿಯನ್ನ, ಪಾರ್ಲಿಮೆಂಟ್ ಅವಧಿ ಇರೋದೇನು ಟರ್ಮ್ 5 ವರ್ಷ, ಅದನ್ನ 6 ವರ್ಷ ಮಾಡ್ಕೊಂಡ್ಲು ಯಾರು? ಶ್ರೀಮತಿ ಇಂದಿರಾ ಗಾಂಧಿ 6 ವರ್ಷ ಮಾಡ್ಕೊಂಡ್ಲು. ಸಂವಿಧಾನಕ್ಕೆ ಮಾಡಿದಂತ ಅಪಚಾರ ಅಲ್ವಾ ಅದು? ಭಾರತದ ಪ್ರಜಾತಂತ್ರ ವ್ಯವಸ್ಥೆಗೆ ಮಾಡಿದ ಅಪಚಾರ ಅಲ್ವಾ? ಆ ಸಂದರ್ಭದಲ್ಲಿ ಭಾರತೀಯ ಜನಸಂಘ ಪಕ್ಷವನ್ನ ಡಿಸಾಲ್ವ್ ಮಾಡಿ ಜನತಾ ಪಕ್ಷದ ಜೊತೆ ಸೇರ್ಕೊಂಡ್ರು. ಜನಸಂಘನ ಡಿಸಾಲ್ವ್ ಮಾಡ್ಬಿಟ್ರು, ಮರ್ಜ್ ಆಗೋಯ್ತು ಜನತಾ ಪಾರ್ಟಿ ಒಳಗಡೆ. ಯಾಕೆಂದ್ರೆ ದೇಶ ಅಪಾಯದಲ್ಲಿದೆ, ಪಕ್ಷ ಹೋದ್ರೂ ಪರವಾಗಿಲ್ಲ, ಎಲ್ಲರ ಜೊತೆ ಸೇರ್ಕೊಳ್ಳೋಣ ಅಂತೇಳಿ ಸೇರ್ಕೊಂಡ್ರು. ಆಮೇಲೆ 80ಕ್ಕೆ ಕಿತ್ತಾಡ್ಕೊಂಡು ಇವ್ರಿಗೊಂದು ಪ್ರಶ್ನೆ ಇಟ್ಬಿಟ್ರು ಜನತಾ ಪಕ್ಷದವರು, ಸಮಾಜವಾದಿಗಳೆಲ್ಲ. ಏನ್ ಪ್ರಶ್ನೆ ಅಂದ್ರೆ, ನೀವು RSS ಅಲ್ಲಿ ಇರ್ತೀರೋ BJP ಇರ್ತೀರೋ ಅಂತ. ನೋಡಿ, ನೀವು ಅವ್ವ ಜೊತೆ ಇದ್ದಾರೆ, ಅಪ್ಪನ ಜೊತೆ ಇದ್ದಾರೆ ಅಂದಂಗೆ. ಯಾರ ಜೊತೆ ಇರ್ಬೇಕು? ಇಬ್ಬರ ಜೊತೆಗೂ ಇರ್ಬೇಕಲ್ವಾ? ಅದು ಪಾಪ ಅವ್ರಿಗೆ, ಬೇರೆಯವ್ರಿಗೆ ಅರ್ಥ ಆಗಲ್ಲ. ಸೊ ಆ ಕಾರಣಕ್ಕೆ ಜನತಾ ಪಕ್ಷದಿಂದ ಆಚೆ ಬಂದು ಭಾರತೀಯ ಜನತಾ ಪಕ್ಷ ಅಂತ ಕರೀತಾರೆ.
bjp ಮುಖಂಡರು ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ
ಅಲ್ಲ, ಜನ ಮಾತಾಡ್ತಾ ಇದ್ದಾರೆ, ಮುಖಂಡರುಗಳು ಮಾತಾಡ್ತಾ ಇದ್ದಾರೆ ನಿಜ. ಆದ್ರೆ ಮೇಲ್ಗಡೆ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೋ ನಾನು ಹೇಳ್ತಾ ಇದ್ದೀನಲ್ಲ, ನಾನು ಆಕಾಂಕ್ಷಿ ಅಲ್ಲ.
ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ನಿಂತ್ಕೋತೀರಾ ಸರ್?
ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ನೋಡೋಣ.